Rotary ಕ್ಲಬ್ ಆಫ್ ರೈಸ್ ಬಾಲ್ Gangavathi, Saptagiri ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಜುಲೈ 6 ಮತ್ತು 7ರಂದು ಗಂಗಾವತಿ ಮತ್ತು ಜಂಗಮ ಕಲ್ಲುಗುಡಿ ಗ್ರಾಮದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು Rotary ಕ್ಲಬ್ ಆಫ್ ರೈಸ್ ಬಾಲ್ ಗಂಗಾವತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಮಹಿಳಾ ಸದಸ್ಯರುಗಳು ತಿಳಿಸಿದ್ದಾರೆ.
Last time Gangavathi rice bowl Rotary Club ಉದ್ಘಾಟನೆ ಆಗಿದೆ. ಅದರಿಂದ ಈಗ ಪ್ರಾಜೆಕ್ಟನ್ನು ಮಾಡಬೇಕಂತ ಫಸ್ಟ್ ಪ್ರಾಜೆಕ್ಟ್ ಇದು. ಇಷ್ಟು ಅತಿ ಶೀಘ್ರದಲ್ಲಿ ಫಸ್ಟ್ ಪ್ರಾಜೆಕ್ಟ್ ಮಾಡಲಿಕ್ಕೆ ನಮ್ಮ ಗಂಗಾವತಿ ಪತ್ರಕರ್ತರಾಗಲಿ, ಮೀಡಿಯಾದವರಾಗಲಿ, ಗಣ್ಯರಾಗಲಿ ಎಲ್ಲರ ಸಪೋರ್ಟಿಂದನೇ ನಾವು ಮಾಡ್ತಾ ಇರೋದು. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಫಸ್ಟ್ ಆಫ್ ಆಲ್. ಆಮೇಲೆ ಈಗ 6ನೇ ತಾರೀಕು July Nagar bypass road Jesus school ಪಕ್ಕದಲ್ಲಿರುವ ಗೀತಾ ಟ್ರೇಡ್ ಆ್ಯಂಡ್ ಎಕ್ಸಿಬಿಷನ್ ಗ್ರೌಂಡಲ್ಲಿ 6ನೇ ತಾರೀಕು 8 ಗಂಟೆಯಿಂದ 5 ಗಂಟೆವರೆಗೂ ಆರೋಗ್ಯ ತಪಾಸಣೆ ಇರುತ್ತೆ.
10 ಗಂಟೆ.
ಬೆಳಗ್ಗೆ 10 ಗಂಟೆ, 10 ಗಂಟೆಯಿಂದ 3 ಗಂಟೆವರೆಗೂ,
ಬೆಳಗ್ಗೆ 10 ಗಂಟೆ.
10 ಗಂಟೆಯಿಂದ 3 ಗಂಟೆವರೆಗೂ.
6ನೇ ತಾರೀಕು 10 ಗಂಟೆಯಿಂದ 3 ಗಂಟೆವರೆಗೂ 10ನೇ ತಾರೀಕು. ಹಾಗೆ 6ನೇ ತಾರೀಕು ಸಾರಿ.
6ನೇ ತಾರೀಕು.
ಆಮೇಲೆ 7ನೇ ತಾರೀಕು ಭಾನುವಾರ ಕಲ್ಗುಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಗುಡಿಯಲ್ಲಿ ನಡೆಯಲಿದೆ. ಆದ ಕಾರಣ ಈ ತಪಾಸಣೆಯಲ್ಲಿ ಕ್ಯಾನ್ಸರ್ ತಜ್ಞರು, ಶಸ್ತ್ರಚಿಕಿತ್ಸೆ ತಜ್ಞರು, ಮೂಳೆ ಮತ್ತು ಕೀಲು ರೋಗ ತಪಾಸಣೆ, ಸ್ತ್ರೀರೋಗ ಮತ್ತು ಪ್ರಸೂತಿ, ಮಕ್ಕಳ ತಪಾಸಣೆ ಇರುತ್ತೆ. ಆದ ಕಾರಣ ಹೋಗಿ ಅವರಿಗೆಲ್ಲ ಚಿಕಿತ್ಸೆಯನ್ನು ಪಡಿಸಿ, ಆಪ್ರೇಷನ್ ಏನಾದರೂ ಮೈನರ್ ದೊಡ್ಡ ಆಪ್ರೇಷನ್ಗಳೇನಾದರೂ ಆಗಿದ್ರೂ ಅದನ್ನೆಲ್ಲ ನಾವೇ ಮಾಡಿಸ್ತೀವಿ.
ಎಲ್ಲ ರೀತಿಯ ತಪಾಸಣೆಗಳು ನಡೀತೈತಿ. ಅದರ ಸದುಪಯೋಗವನ್ನು ಜನರು ಪಡ್ಕೋಬೇಕು. ಯಾಕಂದರೆ ಇಲ್ಲಿ ಪ್ರತಿಯೊಂದು ಉಚಿತವಾಗಿರೋದ್ರಿಂದ ಎಲ್ಲ ಇವ್ರು ಬಂದು ತಮ್ಮ ಅನುಕೂಲವನ್ನು ಪಡ್ಕೋಬೇಕು. ಆಮೇಲೆ ಮೂತ್ರಪಿಂಡ ಸಂಬಂಧಿತ ತೊಂದರೆಗಳು ಏನಾದರೂ ಇದ್ದಲ್ಲಿ ಅಂಥದಕ್ಕೂ ಸಹ ನಾವಿಲ್ಲಿ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಪ್ರಥಮ ಚಿಕಿತ್ಸೆಯಲ್ಲಿ ಏನೇನು ಕಂಡು ಬರುತ್ತೆ ಅಂಥದಕ್ಕೆಲ್ಲ ಇಲ್ಲಿ ಡಾಕ್ಟ್ರುಗಳು ಬರ್ತಾ ಇದ್ದಾರೆ. ನಾವು ಇಲ್ಲಿ Rotary Club of Rice Bowl Gangavathi ಹಾಗೂ ಸಪ್ತಗಿರಿ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಇಬ್ಬರು ಮಿಂಗಲ್ ಆಗಿ ನಾವೊಂದು ಈ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಈ ಇದು ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ.
24ರಂದು ರೋಟರಿ ಕ್ಲಬ್ ಇನಾಗ್ರೇಷನ್ ಮಾಡಿದೆ. ಅದು ಕಾರಣೀಕರ್ತರು ನೀವೇ, ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿಯಾಗಿ ಮತ್ತು 6 ಮತ್ತು 7ನೇ ತಾರೀಕಿನಂದು ಶನಿವಾರ ಮತ್ತು ಭಾನುವಾರ. ಶನಿವಾರ ಇಲ್ಲಿ ಎಕ್ಸಿಬಿಷನ್ ಗೀತಾ ಟ್ರೆಂಡ್ಸಲ್ಲಿ ಉಚಿತ ಹೃದಯ ರೋಗ ತಪಾಸಣೆ ಶಿಬಿರ ಮತ್ತು ಲಿವರ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್, ಮಹಿಳೆಯರಿಗೆ ಸಂಬಂಧಪಟ್ಟಂಥ ಉಚಿತವಾಗಿ ಕಾರ್ಯಕ್ರಮನ ಮಾಡಿಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ಸಾರ್ವಜನಿಕರು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಆಮೇಲೆ ಈಗ ಉಚಿತವಾಗಿ ನೋಡಿದ ತಕ್ಷಣ ಏನೇನ ಕಂಡು ಬಂದಲ್ಲಿ ಅವ್ರು ಕರ್ಕೊಂಡೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಕರ್ಕೊಂಬಂದು ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಕೂಡ ನಮ್ಮ ರೋಟರಿ ಕ್ಲಬ್ ಮತ್ತು ಸಪ್ತಗಿರಿ ಆಸ್ಪತ್ರೆಯಿಂದ ಮಾಡಿಕೊಡಲಾಗುವುದು. ಆದಷ್ಟು ಮಟ್ಟಿಗೆ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸಿಕೊಂಡು ಸಹಕರಿಸಬೇಕಾಗಿ ವಿನಂತಿ. ಮಾಧ್ಯಮ ಮಿತ್ರರು ಕೂಡ ಸಾಕಷ್ಟು ಜನರಲ್ಲಿ ನೀವಿಲ್ದೇ ನಾವಿಲ್ಲ. ಯಾಕಂದರೆ ಮೇನು ತಿಳಿಸೋದೇ ನೀವು. ಇದನ್ನು ವಿವರವಾಗಿ ಸ್ವಲ್ಪ ತಿಳಿಸಿ ಮಾಹಿತಿಯನ್ನು ನಾನು ನೀಡಬೇಕಂತ ತಮ್ಮಲ್ಲಿ ಕೇಳ್ತೀನಿ.
ನೇತೃತ್ವ ಹಾಗೂ ಸಹಕಾರದೊಂದಿಗೆ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು, ಚಿಕ್ಕಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು ಹಾಗೂ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ದಿನಾಂಕ 7/7/2024 ಭಾನುವಾರ, ಸಮಯ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2:30 3 ಗಂಟೆಯವರೆಗೆ. ಸ್ಥಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಲ್ಗುಡಿ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ. ಇಲ್ಲಿ ಆರೋಗ್ಯ ಶಿಬಿರ ಅಂದರೆ ಇಲ್ಲಿ ಮೊಣಕಾಲು ನೋವು, ಮೆಟ್ಲು ಹತ್ತುವಾಗಲಿ ಕಾಲು ನೋವು ಆದವರು, ಮತ್ತು ಉಸಿರಾಟದ ತೊಂದರೆ ಇರೋ ಸಂಬಂಧಪಟ್ಟಂಥವ್ರು, ಹೃದಯ ಸಂಬಂಧಪಟ್ಟಂಥವ್ರು ಹಾಗೂ ಹುಟ್ಟಿನಿಂದ ಹೃದಯ ಸಮಸ್ಯೆ ಬೆಳೆದಂಥ ಕುಂಠಿತ ಹೆಚ್ಚು ದೇಹ ತೂಕ ಉಳ್ಳವರು, ಪದೇ ಪದೇ ನೆಗಡಿ, ಜ್ವರ ಬರುವ, ಉಗುರು ತುಟಿ ಹಸಿರಾಗುವುದು, ಇಂಥ ಯಾವುದೇ ಕಾಯಿಲೆಗಳಿರಲಿ ಅದನ್ನು ನಾವು ನಮ್ಮ ರೋಟ್ರಿ ಕ್ಲಬ್ ಕಡೆಯಿಂದ ಫ್ರೀಯಾಗಿ ಚೆಕಪ್ ಮಾಡಿಸ್ಕೊಂಡು ಅದಕ್ಕೇನು ಚಿಕಿತ್ಸೆ ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತೊಗೊಂಡು ಅದಕ್ಕೇನು ಚಿಕಿತ್ಸೆ ಬೇಕಂತ ನೆರವು ತಾವು ತಗೋಬೇಕು ಒಂದು ಅಂತೇಳ್ಬಿಟ್ಟು ಇದನ್ನು ನಮ್ಮ ಉಮಾಮಹೇಶ್ವರಿ TVS Gangavathi ಶಿಬಿರ ಪ್ರಾಯೋಜಕರು ಅಂದರೆ ಇವ್ರ ಕಡೆಯಿಂದ ನಮಗೆ ಈಶ್ವರ ಸರ್ ಅಂತ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಅವ್ರ ಕಡೆಯಿಂದ.
ಸ್ಪಾನ್ಸರ್ ಮಾಡ್ತಾರೆ.
ತಪಾಸಣೆ ಬರ್ತಾ ಇದೆ. ಜನರೆಲ್ಲರೂ ಸೇರಿ ಈ ಸದುಪಯೋಗವನ್ನು ಪಡ್ಕೊಳ್ಬೇಕೆಂದು ಕೇಳ್ತಾ ಇದ್ದೀವಿ. 6 ಮತ್ತು 7ನೇ ತಾರೀಕಿಗೆ ನಡೆಯಲಿದೆ ಈ ಶಿಬಿರ. 6ನೇ ತಾರೀಕಿಗೆ ಗಂಗಾವತಿಯಲ್ಲಿ ನಡೆಯಲಿದೆ, 7ನೇ ತಾರೀಕು ಕಲ್ಗುಡಿಯಲ್ಲಿ ನಡೆಯಲಿದೆ. ಎಲ್ಲ ಜನರು ಸಣ್ಣವರಿಂದ ದೊಡ್ಡವರವರೆಗೂ ಬಂದು ಎಲ್ಲರೂ ಇದು ಸದುಪಯೋಗ ಪಡಿಸ್ಕೊಳ್ಬೇಕಂತ.